ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಸೊ ಈ ಸಂಜೆ ಹೊತ್ತಿಗೆ ನಾನು ಮೀಡಿಯಾ ವಾಚ್ ಮಾಡೋದಕ್ಕೆ ಒಂದು ಕಾರಣ ಇದೆ. ಅದು ಹೊಸದಾಗಿ ಹುಟ್ಟಿಕೊಂಡಿರುವ ಒಂದು ವಿವಾದ. ಆ ವಿವಾದ ಹುಟ್ಟುವುದಕ್ಕೆ ಕಾರಣ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಹೇಳಿಕೆ. ಆ ಹೇಳಿಕೆಗೆ ಪ್ರತಿಕ್ರಿಯೆ ಸಾಕಷ್ಟು ಬಂದಿವೆ. ಒಂದು ಹೊಸ ವಿವಾದ ಸೃಷ್ಟಿಯಾಗಿದೆ. ಹೇಳಿಕೆ ಏನು? ಅದು ರಾಮ ಮಂದಿರ ನಿರ್ಮಾಣಕ್ಕೆ ಸಂಬಂಧಪಟ್ಟಿದ್ದು, ದೇಣಿಗೆ ಸಂಗ್ರಹಕ್ಕೆ ಸಂಬಂಧಪಟ್ಟಿದ್ದು. ಈ ವಿಚಾರದ ಬಗ್ಗೆ ಮಾಜಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹೇಳಿಕೆ ನೀಡಿದ್ದಾರೆ. ಅದರಂತೆ HD ಕುಮಾರಸ್ವಾಮಿಯವರು ಹೇಳಿಕೆ ನೀಡಿದ್ದಾರೆ. ಈ ಹೇಳಿಕೆಗೆ ಹಲವರು ಹಲವು ರೀತಿಯ ಪ್ರತಿಕ್ರಿಯೆಗಳು ಬರ್ತಾವೆ. ಮಾಧ್ಯಮಗಳಲ್ಲಿ ಚರ್ಚೆ ಪ್ರಾರಂಭ ಆಗಿದೆ. ಹಾಗಿದ್ದರೆ ಇಬ್ಬರು ನಾಯಕರು ಹೇಳಿದ್ದೇನು ಅನ್ನೋದನ್ನು ಮೊದಲು ನೋಡೋಣ. ಕುಮಾರಸ್ವಾಮಿ ಹೇಳಿದ್ದೇನು? ಬಹಳ ಮುಖ್ಯವಾಗಿ ಏನು ದೇಣಿಗೆ ಸಂಗ್ರಹವನ್ನು ಏನು ಮಾಡಲಾಗ್ತಾ ಇದೆ, ಈ ದೇಣಿಗೆ ಸಂಗ್ರಹಿಸುವವರು ಯಾರ್ಯಾರು ದೇಣಿಗೆ ಕೊಟ್ಟಿಲ್ಲ ಅನ್ನುವ ಪಟ್ಟಿಯನ್ನು ಮಾಡಿದ್ದಾರೆ ಅನ್ನುವುದು ಒಂದು ಆರೋಪ. ಅದರ ಜೊತೆಗೆ ನನಗೇನೆ ಬೆದರಿಕೆ ಒಡ್ಡಿದ್ರು ಅನ್ನುವ ಮಾತನ್ನು ಕೂಡ ಕುಮಾರಸ್ವಾಮಿ ಹೇಳಿದ್ದಾರೆ. ಸೊ ಈ ಹೇಳಿಕೆ ಏನಿದೆ, ಈ ಹೇಳಿಕೆಯ ಸಂದರ್ಭದಲ್ಲೇನೆ ಇನ್ನೊಬ್ಬ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೀಡಿದ್ದ ಹೇಳಿಕೆ, ಇದು ಏನು ಸಂಗ್ರಹಿಸಿದ ಹಣ ಎಲ್ಲಿ ಹೋಗುತ್ತೆ, ಇದರ ಅವರು ಲೆಕ್ಕವನ್ನು ಕೇಳಿದ್ದಾರೆ. ಇದಕ್ಕೆ ಹಲವು ರೀತಿಯ ಪ್ರತಿಕ್ರಿಯೆಗಳು ವ್ಯಕ್ತ ಆಗಿವೆ. ಒಂದು, ಉಡುಪಿಯ ಪೇಜಾವರ ಶ್ರೀಗಳು ನೀಡಿದ ಪ್ರತಿಕ್ರಿಯೆ. ಅವರು ಲೆಕ್ಕ ವಿಚಾರದಲ್ಲಿ ಮಾತನಾಡೋಕ್ಕಿಂತ ಹೆಚ್ಚಾಗಿ ಏನು ಯಾರಿಗೆ ದೇಣಿಗೆ ಕೊಟ್ಟಿಲ್ಲ ಅವರ ಹೆಸರನ್ನು ಪಟ್ಟಿ ಮಾಡುವುದು ತಪ್ಪಲ್ಲ ಅಂತ ಸಮರ್ಥಿಸ್ಕೊಂಡಿದ್ದಾರೆ. ಅದರಂತೆ ಅವರು ಕುಮಾರಸ್ವಾಮಿ ಅವರಿಗೆ ಸ್ವಲ್ಪ ಮಟ್ಟಿಗೆ ಅವಹೇಳನ ಆಗುವ ರೀತಿ ಕೂಡ ಮಾತನಾಡಿದ್ದಾರೆ. ನಾನು ಅವರಿಂದ ಇದನ್ನು ನಿರೀಕ್ಷಿಸಿರಲಿಲ್ಲ. ಯಾಕೆಂತಂದರೆ ಹಿಂದಿನ ಪೇಜಾವರ ಶ್ರೀಗಳಿದ್ದರಲ್ಲ, ಅವರು ಈ ರೀತಿ ಮಾತುಗಳನ್ನು ಆಡ್ತಿರಲಿಲ್ಲ ಅಂತ. ಅವರ ನಡವಳಿಕೆಯ ವಿವಾದಗಳೇನೇ ಇರಲಿ, ಒಬ್ಬರಿಗೆ ಅವಮಾನವಾಗುವ ರೀತಿಯಲ್ಲಿ ಅವರು ಮಾತನಾಡ್ತಿರಲಿಲ್ಲ. ಆ ರೀತಿ ಪೇಜಾವರದ ಈಗಿನ ಶ್ರೀಗಳು ಅವರು ಏನು ರಾಮ ಮಂದಿರ ನಿರ್ಮಾಣದ ಸಮಿತಿಯಲ್ಲಿ ಕೂಡ ಇದ್ದಾರೆ. ಸೊ ಅವರು ಹೇಳಿಕೆ ನೀಡಿದ್ದಾರೆ. ಅವರು ಆದ ಮೇಲೆ ಇನ್ನೂ ಹಲವರು ಹೇಳಿಕೆ ನೀಡಿದ್ದಾರೆ. ಸೊ ಎಲ್ಲದಕ್ಕಿಂತ ನಗೆ ಪಾಟೀಲ್ನ ಹೇಳಿಕೆಯನ್ನು ನೀಡಿದವರು ಸಚಿವರಾಗಿರುವ KS Eshwarappa. ಈ ರಾಜ್ಯದಲ್ಲಿ ಎಂಥವರು ಮಂತ್ರಿಗಳಾಗ್ಬಿಟ್ಟಿದ್ದಾರೆ ನೋಡಿ. ಸೊ ಇವರಿಗೆಲ್ಲ ಬುದ್ಧಿ ಇದೆಯಾ ಇಲ್ವಾ, ತಿಳುವಳಿಕೆ ಇದೆಯಾ ಇಲ್ವಾ ಗೊತ್ತಿಲ್ಲ.
ಒಂದು, ಕುಮಾರಸ್ವಾಮಿಯವರು ಹಾಗೂ ಸಿದ್ದರಾಮಯ್ಯನವರು ಅಧಿಕಾರ ಕಳೆದುಕೊಳ್ಳುವುದಕ್ಕೆ ಗೋಮಾತೆಯ ಶಾಪವೇ ಕಾರಣ ಅಂತ. ಎಂಥ ಹುಚ್ಚುತನದ ಹೇಳಿಕೆ ನೋಡಿ. ಗೋಮಾತೆ ವರ ಕೊಟ್ಟುಬಿಟ್ರೆ ಜೀವನ ಪರ್ಯಂತ ಒಬ್ಬರು ಮುಖ್ಯಮಂತ್ರಿ ಆಗಿರ್ತಾರ? ಗೋಮಾತೆ ಈಶ್ವರಪ್ಪನವರಿಗೆ ವರ ಕೊಟ್ಬಿಟ್ಟು ಇವರು ಮಹಾನ್ ಗೋಮಾತೆ ಪೂಜೆ ಕರ್ತಾರೆ, ಇವರು ಕರ್ನಾಟಕದ ಮುಖ್ಯಮಂತ್ರಿ ಅಂತೇಳಿ ಗೋಮಾತೆ ಯಾಕೆ ವರ ಕೊಡಬಾರ್ದು? ಇವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಜೀವನ ಪರ್ಯಂತ ಯಾಕೆ ಇರಬಾರ್ದು? BJP ಸೋಲ್ಲೇಬಾರ್ದು, ಗೋಮಾತೆ ಪಕ್ಷ ತಾನೇ. ಇವತ್ತು ಪಂಜಾಬ್ದು ಸ್ಥಳೀಯ ಸಂಸ್ಥೆಗಳ ಚುನಾವಣಾ ಫಲಿತಾಂಶ ಬಂದಿದೆಯಲ್ಲ, ಪೂರ್ಣ BJP ಧೂಳಿಪಟ ಆಗಿದೆ. ಅದು ಸಾಧ್ಯ ಆದರೆ ಎಂಡಿಗೆ ಹೇಳ್ತೀನಿ. ಅಲ್ಲಿ ಗೋಮಾತೆ ಅಲ್ಲಿ ಆಶೀರ್ವಾದ ಮಾಡಿಲ್ವ ಇವರಿಗೆ? ಇಂಥ ಹುಚ್ಚುತನದ ಹೇಳಿಕೆ ಏನಿದೆ ಅದನ್ನು ಅವರು ಈಶ್ವರಪ್ಪ ನೀಡಿದ್ದಾರೆ. ಇನ್ನೊಂದು, ನೀವು ದೇಣಿಗೆಯನ್ನು ಕೊಟ್ಟಿಲ್ಲ, ಆದ್ದರಿಂದ ನಿಮಗೆ ಲೆಕ್ಕ ಕೇಳುವ ಅಧಿಕಾರ ಇಲ್ಲ ಅಂತ. ಈ ನಾಡಿನ ಪ್ರಜೆಗಳಿಗೆ ಪ್ರಶ್ನೆ ಕೇಳುವ ಅಧಿಕಾರ ಇದ್ದೇ ಇದೆ. ಇಬ್ಬರು ಮಾಜಿ ಮುಖ್ಯಮಂತ್ರಿಗಳಿಗೆ ಪ್ರಶ್ನೆ ಕೇಳುವ ಹಕ್ಕಿದೆ. ಯಾಕೆಂದರೆ ಅವರು ಜನರನ್ನು ಪ್ರತಿನಿಧಿಸ್ತಾರೆ ಅಂತ. ಅವರ ಸಂಖ್ಯೆ ಎಷ್ಟೇ ಇರಲಿ, ಜನತಂತ್ರ ವ್ಯವಸ್ಥೆಯಲ್ಲಿ JDSಗಾಗಲಿ, ಕಾಂಗ್ರೆಸ್ ಆಗಲಿ, ಕುಮಾರಸ್ವಾಮಿ ಅವರಿಗಾಗಲಿ, ಸಿದ್ದರಾಮಯ್ಯನವರಿಗಾಗಲಿ, ಅವರು ಜನ ಬೆಂಬಲ ಇದೆ. ಅವರ ಅಧಿಕಾರದಲ್ಲಿ ಇವತ್ತಿಲ್ಲದೇ ಇರ್ಬೋದು, ಜನ ಬೆಂಬಲ ಇದೆ. ಆದ್ದರಿಂದ ಅವರ ಅಭಿಮಾನಿಗಳು ಯಾರು ದುಡ್ಡು ಕೊಟ್ಟಿರ್ಬೋದು. ಸೊ ನಾನು ಯಾವುದೋ ವರದಿಯನ್ನು ನೋಡ್ತಾ ಇದ್ದೆ, ಸಿದ್ದರಾಮಯ್ಯನವರ ಸಹೋದರರು ಊರಿನಲ್ಲಿದ್ದವರೇ 10 ರೂಪಾಯಿನೋ ದೇಣಿಗೆ ಕೊಟ್ಟರು ಅಂತ. ಆದ್ದರಿಂದ ಅವರ ತಮ್ಮನಾಗಿ ಇವ್ರಿಗೆ ಕೇಳೋ ಹಕ್ಕಿಲ್ಲ ಅಂತ ನೀವು ಹೆಂಗೆ ಹೇಳ್ತೀರಿ ಈಶ್ವರಪ್ಪ? ಆಲ್ these people, ಈ ಶಾಪ ವರ ಇದನ್ನೆಲ್ಲ ಬಿಟ್ಬಿಡಿ, ಜನಪರವಾಗಿ ಆಡಳಿತ ನಡೆಸಬೇಕು ಅನ್ನೋದು ಬಿಟ್ಬಿಟ್ಟು ಇಂಥ ಭಾಷಣಗಳನ್ನು ಹೊಡ್ಕೊಂಡು ಏನಿವೆ ಅವರು ಆ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಸೊ ಹಾಗಿದ್ರೆ ಇಲ್ಲಿ ಹಲವು ಪ್ರಶ್ನೆಗಳಿವೆ. ಇವರು ಲೆಕ್ಕ ಕೊಡದಿದ್ದರೂ ಕೂಡ ನನ್ನ ಹತ್ರ ಇರುವ ಕೆಲವು ಅಂಶಗಳನ್ನು ನಾನು ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ಸೊ ಒಂದು, ಇವರ ಹೇಳಿಕೆ ಬಗ್ಗೆ ನಾನು ಜಾಸ್ತಿ ಚರ್ಚೆ ಮಾಡೋದಕ್ಕಿಂತ ಈ ರಾಮ ಮಂದಿರ ನಿರ್ಮಾಣಕ್ಕೆ ಸಂಬಂಧಪಟ್ಟಂಥ ಕೆಲವು ಅಂಕಿಅಂಶಗಳಿವೆ, ಅದರ ಬಗ್ಗೆ ನಾನು ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. ಒಂದು, ರಾಮ ಜನ್ಮಭೂಮಿ ಏನು ತೀರ್ಥಕ್ಷೇತ್ರ ನ್ಯಾಸ ಇದೆ, ಅದರ ಟ್ರೆಜರರ್ ಇದ್ದಾರೆ, ಖಜಾಂಚಿ ಇದ್ದಾರೆ, ಗೋವಿಂದ ದೇವಗಿರಿ ಮಹಾರಾಜ್ ಅಂತ ಅವರು ಖಜಾಂಚಿ. ಅವರು ಅವರ ಪ್ರಕಾರ ಹೇಳುವ ಪ್ರಕಾರ ಏನು ಅಂತಂದರೆ, ಈ ದೇವಸ್ಥಾನದ ನಿರ್ಮಾಣಕ್ಕೆ ಅವರು ಮೊದಲು ಹೇಳಿದ್ದು 1100 ಕೋಟಿ ರೂಪಾಯಿ ವೆಚ್ಚವಾಗುತ್ತೆ ಅಂತ. ಸೊ ಒಂದು ಮೇನು ದೇವಸ್ಥಾನ ಏನಿದೆ ಅದಕ್ಕೆ 300ರಿಂದ 400 ಕೋಟಿ ವೆಚ್ಚ ಆಗುತ್ತೆ ಅನ್ನೋ ಹೇಳಿಕೆಯನ್ನು ಅವರು ನೀಡಿದ್ದಾರೆ. ಸೊ ಇದು 70 ಎಕರೆ ಪ್ರದೇಶದಲ್ಲಿ ಈ ದೇವಸ್ಥಾನ ಬರ್ತಾ ಇದೆ. ಒಟ್ಟು ವೆಚ್ಚ 1100 ಕೋಟಿ ರೂಪಾಯಿ ಆಗುತ್ತೆ ಅನ್ನುವ ಮಾತನ್ನು ಇವರು ಹೇಳಿದ್ದಾರೆ. That is a first thing. ಹಾಗಿದ್ದರೆ ಈಗ ಎಷ್ಟು ಹಣ ಸಂಗ್ರಹ ಆಗಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ಅದನ್ನು ಆ ಅಂಕಿಅಂಶ ಕೂಡ ಇದೆ. ಅದೇ ಸಂಬಂಧಪಟ್ಟ ಹಾಗೆ ಇದೇ ಸ್ವಾಮೀಜಿ ಏನಿದ್ದಾರೆ ಅವರು ಏನು ಹೇಳಿದ್ದಾರೆ? ಸೊ ಈ ಒಂದು 27 ದಿನಗಳ ಅವಧಿಯಲ್ಲಿ ಈಗಾಗಲೇ 27ಕ್ಕೆ ಈ ಒಂದು ದೇಣಿಗೆ ಸಂಗ್ರಹಿಸುವ ಕೆಲಸ ನಿಲ್ಲುತ್ತೆ. ಈಗಾಗಲೇ 1500 ಕೋಟಿ ರೂಪಾಯಿ ಸಂಗ್ರಹ ಆಗಿದೆ ಅಂತ ಹೇಳಿ ಗೋವಿಂದ್ ದೇವ್ಗಿರಿ ಹೇಳಿಕೆ ಕೊಟ್ಟಿದ್ದಾರೆ. ಎಷ್ಟು ಹೇಳಿ? ಸೊ 1500 ಕೋಟಿ. ಅವರು ಹೇಳುವ ಪ್ರಕಾರನೇ ಇಡೀ ದೇವಸ್ಥಾನಕ್ಕೆ ವೆಚ್ಚ ಆಗುವುದು 1100 ಕೋಟಿ, ಮೇನ್ ಟೆಂಪಲ್ಲಿಗೆ 300ರಿಂದ 400 ಕೋಟಿ, ಉಳಿದದ್ದನ್ನು ಅದು ಏನು ಮಾಡ್ತಾರೆ ಕಾಂಪ್ಲೆಕ್ಸ್ ಗೊತ್ತಿಲ್ಲ, ಅದಕ್ಕೆ ಖರ್ಚು ಅವ್ರು ಹೇಳಿದ್ದು, ಅದು ಯಾಕೆ ಖರ್ಚು ಮಾಡ್ತಾರೆ ಅವ್ರಿಗೆ ಬಿಟ್ಟಿದ್ದು, ಅವ್ರು ಹೇಳಿದ್ದು. ಸೊ ಈ ಒಂದು ಸಮರ್ಪಣಾ ನಿಧಿ ಅಂತ ಏನಿದನ್ನ ಕರೆಯಲಾಗುತ್ತೆ, ಇದನ್ನ ಜನವರಿ 15ರಂದು ಇದನ್ನು ಪ್ರಾರಂಭ ಮಾಡಲಾಗಿತ್ತು. ಸೊ ಫೆಬ್ರವರಿ 15ಕ್ಕೆ ಒಂದು ತಿಂಗಳ ಆಯಿತು. ಸೊ ಇದುವರೆಗೆ 1511 ಕೋಟಿ ರೂಪಾಯಿಯನ್ನು ಸಂಗ್ರಹ ಮಾಡಲಾಗಿದೆ ಅನ್ನುವ ಮಾತನ್ನು ಅವರು ಹೇಳ್ತಾರೆ. ವಿಶ್ವ ಹಿಂದೂ ಪರಿಷತ್ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಏನಿದೆ ಅವರು ಈ ಅವರ 150 ಟೀಮ್ಗಳು, ವಾಲಂಟಿಯರ್ಗಳ 150 ತಂಡಗಳೇನಿವೆ ಅವು ಪ್ರಮುಖವಾಗಿ ಈ ಒಂದು ಸಂಗ್ರಹದಲ್ಲಿ ತೊಡ್ಕೊಂಡಿವೆ ಅಂತ. ಸೊ ಅವರು ಕೂಪನ್ಗಳನ್ನು ಮಾಡಿದ್ದಾರೆ. ಒಂದು 100 ರೂಪಾಯಿ ಕೂಪನ್ನು, 1000 ರೂಪಾಯಿ ಕೂಪನ್ನು, 10 ರೂಪಾಯಿ ಕೂಪನ್ ಇದನ್ನು ಪ್ರಿಂಟ್ ಮಾಡಿದ್ದಾರೆ. ಸೊ ಇದರ ಪ್ರಿಂಟಿಂದ ಲೆಕ್ಕ ಇಟ್ಟಿರ್ಬೋದು ಅನಿಸುತ್ತೆ. ಇದನ್ನು ಪ್ರಿಂಟ್ ಮಾಡಿದ ಈ ಕೂಪನ್ಗಳನ್ನು ಕೊಡುವ ಮೂಲಕ ಹಣವನ್ನು ಈ ಒಂದು RSS ವಿಶ್ವ ಹಿಂದೂ ಪರಿಷತ್ ಸಂಗ್ರಹಿಸ್ತಾ ಇವೆ. ಮನೆ ಮನೆಗೆ ಹೋಗೋದು, ಇನ್ನೊಂದು ಮಾಡೋದು ಮಾಡ್ತಾ ಇದ್ದಾರೆ. ಸೊ ಅವರು ಹೇಳುವ ಪ್ರಕಾರ ಸೊ ಈ ಸಂಪೂರ್ಣ ನಿಧಿ ಏನಿದೆ ಈ ಹಣವನ್ನು State Bank of India, Bank of Baroda ಮತ್ತು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ಅದನ್ನು ಡಿಪಾಸಿಟ್ ಮಾಡಲಾಗುತ್ತೆ, ಠೇವಣಿ ಇಡಲಾಗುತ್ತೆ ಅಂತ. ಸೊ 37,000 ವಾಲಂಟಿಯರ್ಗಳು ಈ ಹಣವನ್ನು ಡಿಪಾಸಿಟ್ ಮಾಡುವುದಕ್ಕೆ ನೇಮಿಸಲಾಗಿದೆ. ಲೆಕ್ಕ ಹಾಕಿ 37,000 ವಾಲಂಟಿಯರ್ಸ್ಗಳೇನಿದ್ದಾರೆ ಅವರು ಈ ಹಣವನ್ನು ಡಿಪಾಸಿಟ್ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಈ ಹಳ್ಳಿ ಹಳ್ಳಿಗಳಿಂದ ಈ ಹಣವನ್ನು ಸಂಗ್ರಹಿಸಲಾಗ್ತಾ ಇದೆ. ಸೊ ಒಟ್ಟು ಈ ಟ್ರಸ್ಟ್ ಏನು ಮಾಡಿದ್ದಾರೆ, 13 ಕೋಟಿ ಕೂಪನ್ಗಳನ್ನು ಅದು ಪ್ರಿಂಟ್ ಮಾಡಿದೆ. 13 ಕೋಟಿ ಕೂಪನ್ಗಳು, 10, 100, 1,000 ಇದನ್ನು ಪ್ರಿಂಟ್ ಮಾಡಲಾಗಿದೆ. ಸೊ ಇದರ ಮೂಲಕ ಈ ಒಂದು ಇದು ಈ new coupons during the drive at few cities including Mumbai and Hyderabad. ಆ ಮುಂಬೈ ಮತ್ತು ಹೈದರಾಬಾದ್ಗಳಲ್ಲೂ ಇದನ್ನು ಪ್ರಿಂಟ್ ಮಾಡಲಾಗ್ತಾ ಇದೆ ಅಂತ. ಸೊ ಫೆಬ್ರವರಿ 27ಕ್ಕೆ ಇದು ಸಾಮಾನ್ಯ ಅಂಕಿಅಂಶ. ಇಲ್ಲಿ ಪ್ರಶ್ನೆಗಳಿವೆ. ಒಂದು, ಈ ಒಂದು ರಾಮ ಮಂದಿರ ಕಟ್ಟುವ ಈ ಒಂದು ರಥಯಾತ್ರೆಯನ್ನು ಅದ್ವಾನಿಯವರು ಪ್ರಾರಂಭ ಮಾಡಿ 30 ವರ್ಷಗಳಾಗಿವೆ. 30 ವರ್ಷದ ಹಿಂದೆ ಅದ್ವಾನಿಯವರ ರಥ ಹೊರಟಿದ್ದು. ಇಟ್ಟಂಗಿಯನ್ನು ಹೊತ್ತರು, ಕರಸೇವಕರು ಹೋದರು, ಎಲ್ಲ ಮಾಡಿದ್ರು, ಬಾಬ್ರಿ ಮಸೀದಿಯನ್ನು ಉರುಳಿಸಿದ್ರು. ಬಾಬ್ರಿ ಮಸೀದಿಯನ್ನು ಉರುಳಿಸಿದ್ದು ಸರಿಯೋ ತಪ್ಪೋ ಅನ್ನೋದು ಬೇರೆ ವಿಚಾರ, ಉರುಳಿಸಲಾಯಿತು. ಇವರೆಲ್ಲ ಧರ್ಮ ಬೀರುಗಳು ಮಿಂಚತೊಡಗಿದರು. ಆಗಲೂ ಕೂಡ ಅದಾದ ಮೇಲೆ ರಾಮ ಮಂದಿರ ನಿರ್ಮಾಣಕ್ಕಾಗಿ ಹಣ ಸಂಗ್ರಹಿಸಲಾಗಿತ್ತು. ಅದನ್ನು ಸಂಗ್ರಹಿಸುತ್ತಲೇ ಬರಲಾಗಿದೆ. ಇದು ಈ ಟ್ರಸ್ಟ್ ಏನು ಸುಪ್ರೀಂ ಕೋರ್ಟ್ ಡಿಸಿಷನ್ ನಂತರ ಏನು ಈ ಟ್ರಸ್ಟನ್ನು ನೇಮಿಸಲಾಗಿದೆ, ಆ ಟ್ರಸ್ಟ್ ನೇಮಿಸುವಕ್ಕಿಂತ ಮೊದಲು ಕೂಡ ಹಣ ಸಂಗ್ರಹಿಸಲಾಗಿತ್ತು. ಆಗ ಈ ಟ್ರಸ್ಟ್ ಇರಲಿಲ್ಲ, ವಿಶ್ವ ಹಿಂದೂ ಪರಿಷತ್ ಆಗ ಬೇರೆ ಇತ್ತು, ವ್ಯವಸ್ಥೆ ಇತ್ತು. ಆಗ ರಾಮ ಮಂದಿರ ನಿರ್ಮಾಣ ನ್ಯಾಸ್ ಅಂತನೋ, ಸೊ ಅದೇ ಸಬ್ಜೆಕ್ಟ್ ಟು ಕರೆಕ್ಷನ್, ಹೆಸರು ಮರ್ತು ಬಿಟ್ಟಿದ್ದೀನಿ. ಅವರು ಏನು ಸುಪ್ರೀಂ ಕೋರ್ಟ್ ಪೆಟಿಷನ್ ಸಂದರ್ಭದಲ್ಲಿ ಕೂಡ ಇದ್ದಿದ್ದು, ಅವರು ಕೂಡ ಸಂಗ್ರಹ ಮಾಡಿದರು. ಆ ಹಣ ಎಷ್ಟು? ಇಟ್ಟಂಗಿ ಹೊರುವ ಸಂದರ್ಭದಲ್ಲಿ ಸಂಗ್ರಹಿಸಿದ ಹಣ ಎಷ್ಟು? ಅದು ಕೇಳಿದರೆ ದೇಶದ್ರೋಹ ಆಗ್ತಾ ಆಗ್ತಾ. ಎಷ್ಟು ಹಣವನ್ನು ಆ ಸಂದರ್ಭದಲ್ಲಿ ತಾವು ಸಂಗ್ರಹಿಸಿದ್ದೀರಿ? ಆ ಹಣವನ್ನು ಸಂಗ್ರಹಿಸಿದ ಹಣ ಏನು ಮಾಡಲಾಯಿತು? ಒಂದು ಮೂಲದ ಪ್ರಕಾರ 1000 ಕೋಟಿಗಿಂತ ಜಾಸ್ತಿ ಸಂಗ್ರಹ ಆಗಿರಬಹುದು. ಅಂದರೆ 1990ರಿಂದ 30 ವರ್ಷಗಳಿಂದ ರಾಮ ನನ್ನ ಭಕ್ತರು ಹಣವನ್ನು ಕೊಡ್ತಾ ಬಂದಿದ್ದಾರೆ. ಈ ದೇಶದ ಜನವನ್ನು ಹಣವನ್ನು ಕೊಡ್ತಿದ್ದಾರೆ. ಕೇವಲ ಹಿಂದೂಗಳು ಮಾತ್ರ ಅಲ್ಲ, ಅಲ್ಪಸಂಖ್ಯಾತರು ಕೂಡ ರಾಮ ಮಂದಿರ ನಿರ್ಮಾಣಕ್ಕೆ ಹಣವನ್ನು ಕೊಡ್ತಾ ಬಂದಿದ್ದಾರೆ, ಕೊಟ್ಟಿದ್ದಾರೆ. ಹಾಗಿದ್ದರೆ ಆ ಹಣ ಎಲ್ಲಿ ಹೋಯಿತು? ಇದಕ್ಕೆ ಬೇಕಾದ ಉತ್ತರವನ್ನು ಕೊಡಬೇಕಾದ್ದು ಯಾರ ಜವಾಬ್ದಾರಿ? ಈ ಪ್ರಶ್ನೆ ಕೇಳಿದ ತಕ್ಷಣ ಸ್ವಾಮಿಗಳು ಅವರು ಇವರು ಹೇಳೋದನ್ನು, ಅವರ ಪ್ರತಿಕ್ರಿಯೆಯನ್ನು ನೋಡಿದ್ದೀನಿ. ನೀವು ರಾಮದ್ರೋಹಿಗಳು, ರಾಮ ನಿಮ್ಮನ್ನು ಬಿಡಲ್ಲ. ದೇಣಿಗೆ ಸಂಗ್ರಹಿಸುವ ಭಕ್ತರಿದ್ದಾರಲ್ಲ, ಅವರೇ ರಾಮ ಅಲ್ಲ. ರಾಮ ಸತ್ಯಸಂಧನಾಗಿದ್ದ. ಆದರೆ ಭಕ್ತರೆಲ್ಲ ಸತ್ಯಸಂಧರು ಅಂತ ಹೇಳೋಕ್ಕಾಗಲ್ಲ. ಯಾವಾಗಲೂ ದೇವರು ಗ್ರೇಟ್ ಆಗಿರ್ತಾನೆ, ಅವನು ಸುತ್ತಮುತ್ತಲೂ ಕಳ್ಳರು ಹೋಗಿರ್ತಾರೆ, ಸುರ್ಕಿರ್ತಾರೆ. ಈಗ ಅಧಿಕಾರಸ್ಥರು ಇರ್ತಾರಲ್ಲ, ಅವರು ಹಾಗೇನೆ. ನೀವು ಚೀಫ್ ಮಿನಿಸ್ಟ್ರು, ಪ್ರೈಮ್ ಮಿನಿಸ್ಟ್ರು, ಮಂತ್ರಿಗಳಿದ್ದರೆ ಅವ್ರು ಸುತ್ತಮುತ್ತಲೂ ಎಲ್ಲ ವ್ಯವಹಾರಸ್ಥರು, ಚಾಂಡಾಲರು ಇರ್ತಾರೆ. ಅವ್ರು ನೋಡ್ಕೊಂಡು, ಸಾರಿ, ಚಾಂಡಾಲರು ಅನ್ನೋ ಶಬ್ದವನ್ನು ಬಳಸಬಾರ್ದು, I am sorry, ಅದನ್ನ ಹಿಂದೆ ತಗೊಂಡಿದ್ದೀನಿ. ಅಲ್ಲಿ ಭ್ರಷ್ಟರು ಇನ್ನೊಬ್ಬರು ಇರ್ತಾರೆ. ಸೊ ಹಾಗೆಯೇ ರಾಮ ಭಕ್ತರೆಲ್ಲ ಯೋಗ್ಯರು ಅಂತ ಹೇಳೋಕ್ಕಾಗಲ್ಲ. ಆದ್ದರಿಂದ ರಾಮ ಭಕ್ತರು ಸಂಗ್ರಹಿಸಿದ ಹಣವನ್ನು ಕೇಳುವುದು ರಾಮನಿಗೆ ಮಾಡುವ ದ್ರೋಹ ಅಲ್ಲ, ಅದು ದ್ರೋಹ ಅಂತ ಕೆಲವು ಸ್ವಾಮಿಗಳು, ಈಗ ಯಾವುದೋ TV discussion ಬರ್ತಾಯಿತ್ತು, ಅದರಲ್ಲಿ ಯಾರೋ ಒಬ್ಬರು ಸ್ವಾಮಿಗಳು ಹೇಳ್ತಾ ಇದ್ದರು. ಅದೇ ರೀತಿ ಅದೇ ಅರ್ಥದಲ್ಲಿ ಪೇಜಾವರ ಶ್ರೀಗಳು ಮಾತನಾಡಿದ್ದಾರೆ, ಅದೇ ಅರ್ಥದಲ್ಲಿ BJP ನಾಯಕರುಗಳು ಮಾತಾಡ್ತಾರೆ. ನೀವು ರಾಮನ ವಿರೋಧ ಮಾಡಿದಿರಿ, ನೀವು ನಾಶ ಆಗ್ತೀರಿ, ಗೋಮಾತೆ ನಾಶ ಆಗುತ್ತೆ, ನಾವು ಗೋಮಾತೆ ಭಕ್ತರು. ನೀವು ಭಕ್ತರು ಕಂಡ್ರಿ, ನಾವು ಅಲ್ಲ ಅಂತೇಳ, ನೀವು ಭಕ್ತರೆಲ್ಲ ಯೋಗ್ಯರು ಅಂತ ನಾವು ಹೆಂಗೆ ನಂಬ್ಕೊಳ್ಳೋಣ? ಹೆಂಗೆ ನಂಬ್ಕೊಳ್ಳೋದು ನಾವು? ನೀವು ಅಯೋಗ್ಯರಲ್ಲ ಅಂತ ಹೇಳೋದಂಗಿಲ್ಲ, ನೀವು ಕಾಸು ಕುಡಿಯೋದಿಲ್ಲ ಅಂತ ಹೇಳಿದ್ರೆ ಈ ಜನರ ಹಣ ಅದು, ಭಕ್ತರ ಹಣನೇ ಇರ್ಬೋದು. ಒಬ್ಬ ಈ ದೇಶದ ಜವಾಬ್ದಾರಿಯುತ ನಾಗರಿಕರಾಗಿ ನಾವು ಈ ಪ್ರಶ್ನೆ ಕೇಳಬೇಕಲ್ವಾ? We should ask, ಆ ಹಣ ಏನಾಯ್ತಪ್ಪ, ಲೆಕ್ಕವನ್ನು ಕೊಡಿ. 300ರಿಂದ 400 ಕೋಟಿ ರೂಪಾಯಿ ದೇವಸ್ಥಾನಕ್ಕೆ ವೆಚ್ಚ ಆಗುತ್ತೆ. ಅದಕ್ಕಿಂತ ಜಾಸ್ತಿ ಹಣವನ್ನು, ಅಂದರೆ 7-8 ಸಾವಿರ ಕೋಟಿ ಹಣವನ್ನು, ಸಾರಿ 300ರಿಂದ 400 ಕೋಟಿ ಅಂದರೆ ಇನ್ನೊಂದು 800 ಕೋಟಿ ರೂಪಾಯಿ ಹಣವನ್ನು ಇನ್ನೇನು ಖರ್ಚು ಮಾಡ್ತೀರಿ, ಅದರ ಅಗತ್ಯ ಇತ್ತ ಅಂತ ಕೇಳಬಹುದು ನಾವು. ಅದು ರಾಮದ್ರೋಹ ಅಲ್ಲ, ಅಲ್ಲವೇ ಅಲ್ಲ. ರಾಮನ ಬಗ್ಗೆ ಅಪಾರವಾದ ಗೌರವವನ್ನು ಇಟ್ಟುಕೊಂಡೇ ರಾಮನ ಹೆಸರಿನಲ್ಲಿ ಸಂಗ್ರಹಿಸಿದ ಹಣ ಎಲ್ಲೋಯ್ತು ಅನ್ನುವ ಪ್ರಶ್ನೆಯನ್ನು ನಾವು ಕೇಳಬೇಕಾಗತ್ತೆ. ಸೊ ಕುಮಾರಸ್ವಾಮಿ ದೈವ ಭಕ್ತರು, ಅವ್ರ ಕುಟುಂಬನೇ ದೈವ ಭಕ್ತರು. ಸೊ ಆದ್ದರಿಂದ ಪಾಪ ಅವರು ದೈವದ್ರೋಹಿಗಳಾಗ ಸಾಧ್ಯ ಇಲ್ಲ. ಸಿದ್ದರಾಮಯ್ಯನೂ ಏನು ದೈವದ್ರೋಹಿ ಅಲ್ಲ, ಅವ್ರು ಇಲ್ಲಿ ಕೊಡಲ್ಲ, ನಾನು ಇನ್ನೆಲ್ಲಾದರೂ ಕೊಡ್ತೀನಿ ಅಂತ ಹೇಳಿದರೆ ಡಿಸ್ಪ್ಯೂಟೆಡ್ ಲ್ಯಾಂಡ್ ಇದು, ಇಲ್ಲಿ ಕೊಡಲ್ಲ. ರಾಮ ಮಂದಿರ, ರಾಮ ಏನ್ರಿ ಸರ್ವಾಂತರ್ಯಾಮಿ. ಇಂಡಿಯಾದ ನಮ್ಮೆಲ್ಲರ ಪ್ರಕಾರ ದೇವರು ಸರ್ವಾಂತರ್ಯಾಮಿ, ಅವನಿಗೆ ಒಂದೇ ಅಂತ ಸ್ಥಳ ಎಲ್ಲಿ ಬೇಕಾದರೂ ಇರ್ಬೋದು. ಏನೋ ನಂಬಿಕೆ ಆಯಿತು, ಫೈನ್, ಏನೇನು ಬೇಕಾ ಮಾಡಿದಿರಿ, ಕಟ್ದಿರಿ. ಆದರೆ ನೀವೆಲ್ಲ ಕಳ್ಳರೆಲ್ಲ ಇಲ್ಲಿರುವವರು ಕಾಸು ಕೊಡೆಯಲ್ಲ ಅಂತ ನಂಬೋದಾಗೆ ಲೆಕ್ಕ ಕೇಳಿದ್ರೆ ಯಾಕೆ ತಪ್ಪಾಗುತ್ತೆ ಅಲ್ವಾ? ರಾಮ ಭಕ್ತರಲ್ಲ, ರಾಮನಲ್ಲ. ರಾಮ ಎಸ್ ಪುರುಷೋತ್ತಮ. ರಾಮ ಭಕ್ತಿ ಇಟ್ಕೊಂಡೇನೆ ರಾಮನ ಹೆಸರಿನ ಮೇಲೆ ನೀವು ಕಾಸು ಏನು ಮಾಡ್ತೀರಿ ಅನ್ನೋ ಪ್ರಶ್ನೆಯನ್ನು ಕೇಳಬೇಕಾಗತ್ತೆ. ಅದರಿಂದ ಆ ವಿವರ ಅದರಂತೆ ಏನು 1100 ಕೋಟಿ ರೂಪಾಯಿ ಸಾಕು ಅನ್ನುವ ಲೆಕ್ಕ ಏನು ಕೊಟ್ಟಿದ್ದಾರೆ, ಈಗಾಗಲೇ 1500 ಕೋಟಿ ರೂಪಾಯಿ ಸಂಗ್ರಹ ಆಗಿದೆ, ಇನ್ನೂ ಸಂಗ್ರಹ ಆಗ್ತಾ ಇದೆ 27 ಹೊತ್ತರೆ ಇನ್ನೂ ಕೆಲವು ದಿನಗಳಿವೆ. ಸೊ ಆ ಹೆಚ್ಚುವರಿಯಾದ ಹಣ ಎಲ್ಲಿ ಹೋಗುತ್ತೆ? ಅದನ್ನು ಟ್ರಸ್ಟೇ ಇಟ್ಕೊಳ್ಳುತ್ತಾ? ಯಾರು ಇಟ್ಕೋತಾರೆ ಅದನ್ನ? ಲೆಕ್ಕಾಚಾರವನ್ನು ರಾಮನ ಲೆಕ್ಕ ಕೃಷ್ಣನ ಲೆಕ್ಕ ಮಾಡೋದು ಬೇರೆ. ಸೊ ಎಲ್ಲ ಇಂತಹ ಪ್ರಾಜೆಕ್ಟ್ಗಳಲ್ಲಿ ರಾಮನ ಕೃಷ್ಣನ ಲೆಕ್ಕ ನಡೆದಿದೆ. ರಾಮ ದೇವಸ್ಥಾನ ನಿರ್ಮಾಣದಲ್ಲೂ ರಾಮನ ಲೆಕ್ಕನ ಕೃಷ್ಣನ ಲೆಕ್ಕನ ನಡೀಬೋದು, ಕೃಷ್ಣನ ಲೆಕ್ಕ ಆಗ್ಬೋದು. ಹಾಗೆ ಹಣ ಸೋರಿಕೆ ಆಗೋದು ಹಾಗೆ ಆಗ್ಬೋದು, ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಇಂಥದ್ರಲ್ಲೆಲ್ಲ ಹಣ ಸೋರಿಕೆ ಹಾಗೇ ಆಗುತ್ತೆ. ಅದನ್ನು ಪ್ರಶ್ನಿಸುವ ಹಕ್ಕು ಈ ದೇಶದ ಎಲ್ಲ ನಾಗರಿಕರಿಗೆ ಇದೆ. ಪ್ರಶ್ನಿಸಿದ ತಕ್ಷಣ ಅವರಿಗೆ ನೀವು ಇನ್ನು ಈ ಶಾಪ ತಾಗುತ್ತೆ, ಈ ಆ ಶಾಪ ತಾಗುತ್ತೆ, ಗೋವಿನ ಶಾಪ ತಾಗುತ್ತೆ, ಸಗಣಿ ಶಾಪ ತಾಗುತ್ತೆ, ಗೋಮೂತ್ರದ ಶಾಪ ತಾಗುತ್ತೆ. ಈ ರೀತಿ ಶಾಪದ ರಾಜಕಾರಣ, ಶಾಪವನ್ನು ಹೇಳ್ತಾ ಹೆದರಿಸೋ ಕೆಲಸವನ್ನು ಈಶ್ವರಪ್ಪನವರಂತ ಮಾಡ್ತಾರಲ್ಲ, ಇದು ಅವರ ಹುದ್ದೆಗೆ ಗೌರವ ತರುವಂಥದ್ದಲ್ಲ. ಜನತಂತ್ರ ವ್ಯವಸ್ಥೆಯಲ್ಲಿ ಬದುಕುವಾಗ ಇಂಥ ಶಾಪದ ಭಯವನ್ನು ಹುಟ್ಟಿಸುತ್ತಾ ಜನರನ್ನು ಇನ್ನಷ್ಟು ಮೂಢರನ್ನಾಗಿ ಮಾಡ್ತಾರಲ್ವ, ಇವರು ಸಂವಿಧಾನದ ಪ್ರಕಾರ ಏನು ಪ್ರಮಾಣ ವಚನ ಸ್ವೀಕರಿಸಿದವರು ಅನ್ನುವ ನಂಬಿಕೆ ಆದರೂ ನೆನಪಾದರೂ ಇವರಿಗೆ ಇರಬೇಕು ಅಂತ ಹೇಳ್ತಾ ಈ ಮೀಡಿಯಾ ವಾಚನ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.